ಸರ್, ಜೊತೆಗೆ ಎಲ್ಲರೂ ಹೇಳ್ತಿರುವಂಥದ್ದು ಅಭಿಮಾನಿಗಳು, ಇವತ್ತು ಅಂಬರೀಷ್ ಅಣ್ಣ ಇದ್ದಿದ್ರೆ ನಮ್ಮ ದಚ್ಚು ಪರ ನಿಂತ್ಕೊಳ್ತಾ ಇದ್ರು ಅವರು ಅಂತ ಅಂತ ಹೇಳ್ಬಿಟ್ಟು. ಜೊತೆಗೆ ಸುಮಲತಾ ಅವರು ಇವತ್ತು ಬಂದಿಲ್ಲ ಅವರು ಮಗನ ಪರವಾಗಿ ಅಂತ ಹೇಳ್ತಿದ್ದಾರೆ. ಆದರೆ ಸುಮಲತಾ ಅವರು ಯಾವುದೇ ದರ್ಶನ್ ಅವರು Pavithra Gowda ಜೊತೆ ಇದ್ದಿದ್ದಾಗಲಿ ಅದು ಯಾವುದನ್ನು ಎನ್ಕರೇಜ್ ಮಾಡಿಲ್ಲ ಅವರು. ಅವರು ಅವ್ರ ಸಭೆ ಸಮಾರಂಭಗಳು ಏನೇ ಆಗಲಿ, ಅವ್ರ ಮನೆ ಕಾರ್ಯಕ್ರಮಗಳೇನೇ ಆಗಲಿ, ಸುಮಲತಾ ಅವರು ಇನ್ವೈಟ್ ಮಾಡ್ತಾ ಇದ್ದಿದ್ದೇ ವಿಜಯಲಕ್ಷ್ಮಿ ಅವ್ರನ್ನ.
ಹೌದು ಹೌದು.
ಅವರು ಯಾ ಅಂದರೆ ಗೊತ್ತಿತ್ತು ಅವ್ರಿಗೆ ವೈಯಕ್ತಿಕ ವಿಷಯಗಳಿಗೆ ಯಾರು ತಲೆ ಹಾಕೋದಿಲ್ಲ ಸರ್. ಅಂದರೆ ದರ್ಶನ್ ಸರ್ ವೈಯಕ್ತಿಕ ವಿಚಾರ Pavithra Gowda ಅವರು ಜೊತೆಲಿರುವಂಥದ್ದು. ಸೊ ಸುಮಲತಾ ಅವರು ಈಗ ಯಾಕೆ ಬರಬೇಕು ಅಂತಲೂ ಒಂದು ಸರಿ ಅಂತ ಅನಿಸುತ್ತೆ. ಯಾಕಂದರೆ ಅವ್ರು ಯಾವುದನ್ನು ದರ್ಶನ್ ಅವರು ಯಾವ್ದು ರಾಂಗ್ ಸ್ಟೆಪ್ ತೊಗೊತಾರೋ ಅದನ್ನು ಎನ್ಕರೇಜ್ ಮಾಡಿಲ್ಲ ಸುಮಲತಾ ಅವರು. ಆದರೆ ಎಲ್ಲೋ ಒಂದು ಕಡೆ ಅಂಬರೀಷ್ ಅವ್ರು ಇದ್ದಿದ್ರೆ, ಜೊತೆಗೆ ಎಲ್ಲರೂ ಹೇಳ್ತಿರುವಂಥದ್ದು ಸುದೀಪ್ ಅವರು ಅವ್ರ ಜೊತೆ ಇದ್ದಿದ್ರೆ, ಸ್ನೇಹ ಕಂಟಿನ್ಯೂ ಆಗಿದ್ರೆ ಇವತ್ತು ಈ ರೀತಿ ಒಂದು ತಪ್ಪು ಹೆಜ್ಜೆಯನ್ನು ದರ್ಶನ್ ಅವ್ರು ಇಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂಬರೀಷ್ ಅವ್ರನ್ನ.
ಅಂಬರೀಷ್ ಅಣ್ಣ ಇದ್ದಿದ್ರೆ ಕಪಾಳ ಕೊಡ್ದಿರೋರು, ಕಪಾಳ ಕೊಡೋದು ಬರಲಿ ಅಂತ ಹೇಳ್ಬಿಟ್ಟು ಬುದ್ಧಿ ಹೇಳಿ, ತಪ್ಪು ಕಣ ನೀನು ನಡೀತಿರೋ ರೀತಿ ಹಿಂಗೆಲ್ಲ ಮಾಡ್ತಿದ್ದೆ ಕಣೋ ಹಂಗೆ ಅಂತ ಹೇಳ್ಬಿಟ್ಟು ಅಂಬರೀಷ್ ಅಣ್ಣ ಖಂಡಿತ ಮಾಡಿರೋರು. ಸುಮಲತಾ ಮೇಡಮು ಮಾತಾಡ್ತಾರೆ, ಅದ್ರ ಬಗ್ಗೆ ಏನಿಲ್ಲ. ಮೇಡಮು ಕರೆದು ಮಾತಾಡಿರ್ತಾರೆ, ಮಾತಾಡಿದ್ದಾರೆ. ಅವ್ರಿಗೂ ಒಳ್ಳೆ ರೀತಿ ಆರೋಗ್ಯವಾಗಿ ಹೋಗ್ಬೇಕು ಅಂತಲೇ ಆಸೆ. ಮೇಡಮ್ ಯಾವತ್ತೂ ಏನೂ ಇದಲ್ಲ, ಅವ್ರು ಮಾತಾಡಲಿಲ್ಲ ಇದಲ್ಲ ಅಂತ ತ ಹೇಳೋದು ತುಂಬ ತಪ್ಪು. ಅವರು ಅಂದ್ಕೊಂಡಿಲ್ಲ, ಅವ್ರ ಮನ್ಸಿಗೆ ಬೇಜಾರಾಗಿಲ್ಲ ಅಂತ ನಿಮಗೆ ನಮ್ಗೆ ಹೆಂಗೆ ಗೊತ್ತು? ಬೇರೆಯವ್ರು ಮಾತಾಡ್ತಿದ್ರಲ್ಲ ಅವ್ರಿಗೆ ಗೊತ್ತ ಗೊತ್ತಾ ಮಂತ್ ಮೇಡಮ್ ಮನ್ಸು ಬೇಜಾರು ಮಾಡ್ಕೊಂಡಿಲ್ವಾ? ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ. ನನ್ನ ಮಗ ಅಂತ ಹೇಳಿರೋ ತಾಯಿಗೆ ಅವ್ರಿಗೆ ಗೊತ್ತಿರಲ್ವಾ ನನ್ನ ಮಗನಿಗೆ ಈ ಥರ ನೋವಾಗಿದೆ, ನನ್ನ ಮಗನಿಗೆ ಏನು ಮಾಡ್ಬೇಕು ನಾನು ಅಂತ ಹೇಳ್ಬಿಟ್ಟು ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಬಟ್ ಅಂಬರೀಷ್ ಅಣ್ಣ ಇದ್ದಿದ್ರೆ ಮಾತ್ರ ಖಂಡಿತ ಕಪಾಳಕ್ಕೆ ಹೊಡೆದು ಎರಡು ಬರಲಿ ಅಂತ ಹೇಳ್ಬಿಟ್ರೆ ಬೈದು ಉಗಿದು ಹೇಳಿರೋರು, ಅದು ಖಂಡಿತ ಸತ್ಯ.
ಜೊತೆಗೆ ಇವತ್ತು ದಿನಕರ್ತ ಆಗಲಿ ಅವರ ತಾಯಿ ಆಗಲಿ ಅವ್ರ ಜೊತೆಲಿ ಇಲ್ಲ ಸರ್. ಅಂದರೆ ಏನೋ ಮನಸ್ಪರ್ಧೆಗಳ ಕಾರಣ, ಮನಸ್ತಾಪಗಳ ಕಾರಣ ಅವರು ಬೇರೆ ಬೇರೆ ಆಗಿರುವಂಥದ್ದು. ಸೊ ಅದ್ರ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ ಇದೆಯಾ ಸರ್?
ಇಲ್ಲ ಮೇಡಮ್, ಇಲ್ಲ, ನಂಗೆ ನಿಜ ಗೊತ್ತಿಲ್ಲ ಮೇಡಮ್, ನಂಗೆ ಗೊತ್ತೇ ಇಲ್ಲ. ನಂಗೆ ಆ್ಯಕ್ಚುಲಿ ಈಗ ಮೊನ್ನೆ ಮೊನ್ನೆ ವಿಷಯ ಬಂದಾಗಲೇ ಗೊತ್ತಾಯಿತು. ಆಮೇಲೆ ದಿನಕರ್ ಅವರು ದರ್ಶನ್ ಅವ್ರ ಜೊತೆ ಸಿನಿಮಾ ಮಾಡ್ತೀನಿ ಅಂತ ಒಂದು ಅನೌನ್ಸ್ ಮಾಡಿದ್ರು. ಅದಾಗಲ್ಲ, ಆಗ್ತಿಲ್ಲ ಅಂತ ಅಂದಾಗಲೇ ನನಗೆ ಗೊತ್ತಾಗಿದ್ದು ಅವರಿಬ್ಬರು ದೂರ ಇದ್ದಾರೆ ಅಂತ. ಆಮೇಲೆ ತಾಯಿ ಹೊರಗಡೆ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗ ನಾನು ಕೆಲವು ನ್ಯೂಸ್ ಚಾನಲ್ಗಳಲ್ಲೆಲ್ಲ ನೋಡಿದಾಗ ನನಗೆ ಅನ್ನಿಸ್ತು ಅಮ್ಮನೂ ಅವ್ರ ಹತ್ರ ಇಲ್ಲ ಅಂತ. ನನಗೆ ಅವ್ರ ಬಗ್ಗೆ ಖಂಡಿತ ಗೊತ್ತಿಲ್ಲ ಮೇಡಮ್.
ಸರ್, ಅಪ್ಪು ಅವರು ತೀರ್ಕೊಂಡಾಗಲೇ ಚಿತ್ರರಂಗ ಒಂದು ರೀತಿ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು, ಹೀರೋಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಈಗ ದರ್ಶನ್ ಅವರು ಕೂಡ ಮೂರು ತಿಂಗಳು ನಾಲ್ಕು ತಿಂಗಳು ಜೈಲಲ್ಲಿ ಇದ್ದಾರೆ ಅಂತ ಅಂದಾಗ ಚಿತ್ರರಂಗದ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ಡೌನ್ಫಾಲ್ ಆಗೇ ಆಗುತ್ತೆ ಅಂತ ಎಲ್ಲರೂ ಹೇಳ್ತಿರುವಂಥ ಮಾತು. ಗಾಂಧಿನಗರದಲ್ಲಿ ಕೂಡ ಇದೇ ಟಾಕ್ ಬರ್ತಿದೆ. ಅಂದರೆ ದರ್ಶನ್ ಅವ್ರು ಯಾಕೆ ಈ ರೀತಿ ಮಾಡಿಕೊಂಡ್ರು, ಚಿತ್ರರಂಗಕ್ಕೆ ಎಷ್ಟು ನಷ್ಟ ಗೊತ್ತಾ, ಈಗ ಆಲ್ರೆಡಿ ಅಪ್ಪು ಅವರಿಲ್ಲದೆ ತುಂಬ ಲಾಸ್ ಆಗಿದೆ ಕನ್ನಡ ಇಂಡಸ್ಟ್ರಿಗೆ, ಇವರು ಈ ಥರ ಆದರೆ ಏನು ಮಾಡೋದು ನಾವೆಲ್ಲ ಅನ್ನೋ ಒಂದು ಪರಿಸ್ಥಿತಿ ಎಲ್ಲರೂ ಕಳವಳವನ್ನು ವ್ಯಕ್ತಪಡಿಸ್ತಿರೋವಂಥದ್ದು. ಸೊ ನೀವು ಏನು ಹೇಳ್ತೀರಾ ಸರ್? ಅಂದರೆ ಒಬ್ಬ ಹೀರೋ ಈ ರೀತಿ ಹೋಗಿ ಲಾಕ್ ಆಗ್ ಆದರು ಅಂತ ಅಂದರೆ, ದೊಡ್ಡ ಹೀರೋ ಈ ರೀತಿ ಲಾಕ್ ಆದರು ಅಂದರೆ ಚಿತ್ರರಂಗಕ್ಕೆ ಎಷ್ಟು ನಷ್ಟ ಇದು?
ನನಗನ್ಸಿದ್ದು ಮೇಡಮ್, ನಾವೇನು ಇಷ್ಟೊಂದು ಶಾಪ ತೊಗೊಂಡು ಹುಟ್ಟಿದ್ದೀವ ಅಂತ ಅನಿಸುತ್ತೆ ಚಿತ್ರರಂಗಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡಿಗರು ನಾವು. ನನಗೇನು ಅನಿಸಿದ್ದು ಅಂತಂದ್ರೆ, ನಾವು ಯಾರಿಗೆ ಕಮ್ಮಿ ಇದ್ವಿ, ಯಾರ ಅಂತಂಥ ಸಿನಿಮಾಗಳನ್ನ ಮಾಡ್ತಿದ್ದಾರೆ ಎಲ್ಲರೂ, ಇರು ಬೇರೆ ಡೈರೆಕ್ಟರ್ಸ್ ಆಗಿರ್ಬೋದು, ನಮ್ಮ ಸಮಕಾಲೀನ ಡೈರೆಕ್ಟರ್ಗಳಾಗಿರ್ಬೋದು, ಎಂತೆಂಥ ಸಿನಿಮಾಗಳನ್ನ ಮಾಡಿದ್ದಾರೆ. ಇದೇನು ಶಾಪ, ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂತ ಬೆಗ್ ಮಾಡಬೇಕಾ, ಬನ್ನಿ ಅಂತ ಕಿರ್ಚಾಡ್ಬೇಕಾ, ಕೂಗ್ಬೇಕಾ, ಹೇಳಬೇಕಾ ಅವ್ರಿಗೆ? ಇಂಥದ್ದೇನಿದೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಜನ ಬಂದೇ ಬರ್ತಾರೆ, ಖಂಡಿತವಾಗ್ಲೂ ಆಗುತ್ತೆ. ಇದರಲ್ಲಿ ಎಲ್ಲೋ ಒಂದು ಕಡೆ ಸೋತಿದ್ದೀವಿ. ಅಪ್ಪು ಸರು ನಾ ಕಳ್ಕೊಂಡ ಮೇಲಂತೂ ಅರ್ಧ ಇಂಡಸ್ಟ್ರಿ ಸತ್ತೋಯ್ತು ಬಿಡಿ, ತುಂಬಾ ತುಂಬ ಲಾಸ್ ಅದು. ಇವರು ದರ್ಶನ್ ಅವ್ರ ಈ ಥರ ಆಗಿದ್ದಂತೂ ಇನ್ನೂ ಇದಾಗೋಯ್ತು. ಏನಪ್ಪ, ಆಮೇಲೆ ಒಂದು ದೊಡ್ಡ ಆಘಾತ ಬಂದು ಒಂದು ನಮ್ಮ ತಲೆ ಮೇಲೆ ಕೂತ್ಬಿಟ್ಟಿದೆ. ಇದರಿಂದ ಹೊರಗಡೆ ಬರೋಕ್ಕೆ ಹೇಗೆ ಸಾಧ್ಯ? ಚಿತ್ರರಂಗ ಹೊರಗಡೆ ಬಂದು ನಿಂತ್ಕೊಂಡು ನಾವು ಕನ್ನಡ ಸಿನಿಮಾ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀವಿ, ಮಾಡಿದ್ದೀವಿ, ಬನ್ನಿ ನೋಡಿ ಅಂತ ಹೇಳ್ಬಿಟ್ಟು ಎದ್ದು ತೋರಿಸೋದಕ್ಕೆ ಯಾವಾಗಪ್ಪ ಆ ಕಾಲ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ ಮೇಡಮ್.
ಸರ್, ಫೈನಲಿ ದರ್ಶನ್ ಅವ್ರನ್ನ ಹೊಸ ದರ್ಶನ್ ಆಗಿ ನೋಡೋಕೆ ಇಷ್ಟಪಡ್ತೀರಾ ಈಗ? ಅಂದರೆ ಹಳೆಯ ದರ್ಶನ್ನ ನೋಡೋಕೆ ಇಷ್ಟಪಡ್ತೀರಾ ನೀವು? ಏನು ಹೇಳ್ತೀರಾ ಫೈನಲಿ? ಕಾಟೇರದಲ್ಲಿ ಒಂದು ಸೀನ್ ಇದೆ, ಅವ್ರು ಜೈಲ್ಗೆ ಹೋಗಿ ಬರ್ತಾರೆ. ಜೈಲ್ಗೆ ಹೋಗಿ ಬಂದಮೇಲೆ ಅವರು ಹೇಳ್ತಾರೆ, ದ್ವೇಷ ಅಸೂಯೆ ಎಲ್ಲವನ್ನ ಬಿಟ್ಬಿಡೋಣ, ಎಲ್ಲರೂ ಜೊತೆಯಾಗಿರೋಣ ಅನ್ನೋ ಒಂದು ಮೆಸೇಜ್ ಕೊಡ್ತಾರೆ ಲಾಸ್ಟಲ್ಲಿ. ನೀವು ನೋಡಿರ್ತೀರಾ ಅಂತ ಅನ್ಸುತ್ತೆ ಕಾಟೇರ ಸಿನಿಮಾವನ್ನ. ಒಂದು ಒಳ್ಳೆ ಮೆಸೇಜ್ ಇರೋ ಸಿನಿಮಾ. ಅದೇ ರೀತಿ ದರ್ಶನ್ ಅವರು ಬಂದಮೇಲೆ ಅವರು ಸಿನಿಮಾದಲ್ಲಿ ಏನು ಹೇಳಿದ್ರು ಒಂದು ಸಂದೇಶನ, ಅದು ರಿಯಲ್ ಲೈಫ್ನಲ್ಲೂ ಮಾಡಿ ಅವರು ಅಫ್ಕೋರ್ಸ್ ಅಭಿಮಾನಿಗಳಿಗೆ ಅವರು ದೇವರು, ಅದೇ ರೀತಿ ಅವರು ಅಭಿಮಾನಿಗಳಿಗೆ ಮಾದರಿಯಾಗಿ ಒಂದೊಳ್ಳೆ ವ್ಯಕ್ತಿಯಾಗಿ ವ್ಯಕ್ತಿತ್ವವಾಗಿ ಇನ್ನು ಮುಂದೆ ನಡೀಲಿ ಅನ್ನೋದೇ ಎಲ್ಲರೂ ಆಶಯ ಕೂಡ. Final words sir.
ನೀವೇ ಹೇಳಿದ್ರಿ ಮೇಡಮ್, ಈಗ ತುಂಬ ವರ್ಡ್ಗಳು ತುಂಬ ತುಂಬ ಮಾತು ಹೇಳಿದ್ರಿ ನೀವು. ನನಗೂ ನನ್ನ ಮನಸ್ಸಲ್ಲಿರೋದು ಅದೇ ಆಸೆ ಮೇಡಮ್, ಬರಲಿ, ಆರೋಗ್ಯವಾಗಿರಲಿ. ಅಭಿಮಾನಿಗಳಿಗೆ ಏನು ಕೂಗಾಡ್ತಿ ಕಿರ್ಚಾಡ್ತಿದ್ದಾರೆ, ನನ್ನ ಪ್ರೀತಿ, ನನ್ನ ಅಣ್ಣ, ನನ್ನ ಡಿ ಬಾಸ್ ಅಂತ ಹೇಳ್ಬಿಟ್ಟು ಅವ್ರುಗಳಿಗೆಲ್ಲ ಆ ವ್ಯಕ್ತಿ ಮತ್ತೆ ಸಿಗಲಿ, ಆ ವ್ಯಕ್ತಿಯಿಂದ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಗೆ ಬರಲಿ, ಎಲ್ಲರೂ ಚೆನ್ನಾಗಿರಲಿ, ಆರೋಗ್ಯ ವಾತಾವರಣ ಮತ್ತೆ ಸೃಷ್ಟಿಯಾಗಲಿ ಅನ್ನೋದೇ ನನ್ನ ಭಾವನೆ. ಇವತ್ತು ನಾನು ನಿಮ್ಮ ಟಿ ವಿ ನೈನ್ ಚಾನಲ್ ಮುಖಾಂತರ ಪಬ್ಲಿಕ್ಕಿಗೆ ಮಾತಾಡೋಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನನ್ನ ಮನಸ್ಸಲ್ಲಿರೋ ಮಾತುಗಳನ್ನ ನೀವು ಹೇಳೋದಕ್ಕೆ ನನಗೆ ಒಂದು ಒಳ್ಳೆ ಟೈಮ್ ಕೊಟ್ಟಿದ್ದೀರಿ. ನಿಮಗೆ ನಿಮಗೂ ಅಷ್ಟೇ ನಾನು ತುಂಬ thanks ಹೇಳ್ತೀನಿ. ಮತ್ತು ದರ್ಶನ್ ಅವರು ಹೊರಗಡೆ ಬಂದು ಈ ಒಂದು ಆರೋಗ್ಯವಾದ ವಾತಾವರಣ ಕಲ್ಪಿಸಿ ಎಲ್ರಿಗೂ ಒಳ್ಳೇದಾಗಲಿ, ಚಿತ್ರರಂಗದಲ್ಲಿರೋ ಎಲ್ರಿಗೂ ಒಳ್ಳೇದಾಗಲಿ. ಆಮೇಲೆ ಕನ್ನಡ ಇಂಡಸ್ಟ್ರಿಗೆ ಏನು ಗರ ಬರ್ತಿದೆ ಆ ಗರ ದಯವಿಟ್ಟು ಆ ಶಾಪ ವಿಮೋಚನೆ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ.
Thank you so much sir, thank you.
Please ma'am, please.
So ನೋಡಿದ್ರಲ್ಲ, Om Prakash Rao ಅವರ ಮಾತು ಇದಾಗಿತ್ತು. ದರ್ಶನ್ ಅವರಂತ ಅಂದರೆ ಏನೇ ಮನಸ್ತಾಪಗಳಿರಲಿ ಅವರಿಗೆ ಇವತ್ತಿಗೂ ಕೂಡ ಅದೇ ಪ್ರೀತಿ, ಅದೇ ಅಭಿಮಾನ ಇದೆ. ಅವರು ದರ್ಶನ್ ಅವರು ಬರ್ತಿದ್ದಾಗೆ ಅವರನ್ನ ಆಲಂಗಿಸೋದಕ್ಕೆ ರೆಡಿಯಾಗಿದ್ದಾರೆ. ಎಲ್ಲವೂ ಕೂಡ ಒಳ್ಳೇದಾಗ್ಲಿ ಅಂತ ನಾವು ಕೂಡ ಬಯಸ್ತೀವಿ. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.